ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ
ಅಂಬೇಡ್ಕರರ ರಾಷ್ಟ್ರದಲ್ಲಿ
ಗಾಂಧಿ ನಿನ್ನ ದೇಶದಲ್ಲಿ, ಅಂಬೇಡ್ಕರರ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವ ವಿರೋಧಿ ಮಾದನಾಯಕನಹಳ್ಳಿಯ ಪೊಲೀಸರಿಗೆ, ಸಂವಿಧಾನ ವಿರೋಧಿ ಮಾದನಾಯಕನಹಳ್ಳಿಯ ಪೊಲೀಸರಿಗೆ, ಹೆಣ್ಣು ಮಕ್ಕಳನ್ನು ಶೋಷಣೆ ಮಾಡುತ್ತಿರುವ ಮಾದನಾಯಕನಹಳ್ಳಿಯ ಪೊಲೀಸರಿಗೆ, ಕೆಆರ್ಎಸ್ ಪಕ್ಷಕ್ಕೆ ಆದರ್ಶವಾಗಲಿ, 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 ಆದರ್ಶವಾಗಲಿ. ಗಾಂಧಿ ನಿನ್ನ ದೇಶದಲ್ಲಿ, ಗಾಂಧಿ ನಿನ್ನ ದೇಶದಲ್ಲಿ, ಅಂಬೇಡ್ಕರರ ರಾಷ್ಟ್ರದಲ್ಲಿ, ಅಂಬೇಡ್ಕರರ ರಾಷ್ಟ್ರದಲ್ಲಿ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ, ವಿಶ್ವ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಕಾನೂನುಬದ್ಧವಾಗಿ ಬಳಸೋಣ, ಕಾನೂನನ್ನ ಬಿಟ್ಟು ಹೋಗಬಾರ್ದು. ಒಂದು ನಿಮಿಷ ಹೇಳಿ ಮುಗಿಸ್ತೀನಿ ನಾನು, ಯಾಕಂದ್ರೆ ಬಹಳಷ್ಟಿದೆ ತಮ್ಮಲ್ಲಿ ಈ ವಿಷಯದಲ್ಲಿದ್ರೆ. ಇದು ನಾವು ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಹಾ, ದಯವಿಟ್ಟು ಮ- ಈಗ ನಮ್ಮ ಜೊತೆಲಿ ಎ ಸಿ ಸಾಹೇಬ್ರು ಇದ್ದಾರೆ, ತಮ್ಮ ಹೆಸರು ಗೊತ್ತಿಲ್ಲ, I D card ಹಾಕಿಲ್ಲ, ಹಾಕಿದ್ರೆ ನಾನು ಹೇಳ್ಬಿಡ್ತಿದ್ದೆ. ಹಾಂ, ದಯವಿಟ್ಟು I D card ಹಾಕೋಬೇಕು ತಾವು, ಕೈ ಮುಗಿತೇನೆ. ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ಆ, ತಮ್ಮ ಮೂಲಕ ನಾವು ಜಿಲ್ಲಾಧಿಕಾರಿಗಳ ಏನಪ್ಪ ಅಂದ್ರೆ ಅವ್ರ ಮೂಲಕ ನಾವು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಗೃಹ ಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರ ಇವರಿಗೆ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಇದನ್ನು ದಯವಿಟ್ಟು ನಾನು ವಿಷಯ ಅಷ್ಟೇ ಹೇಳ್ಬಿಡ್ತೀನಿ. ಇದು ಸಾಕಷ್ಟು ನಾವು ಐದಾರು ಪೇಜ್ಗಳ ಸಾಕಷ್ಟು ವಿವರಣಾತ್ಮಕವಾಗಿ ಬರೆದಿದ್ದೀವಿ. ಹಾಗಾಗಿ ಮಾದನಾಯಕನಹಳ್ಳಿಯ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ತಮ್ಮ ಅಧಿಕಾರದ ದುರುಪಯೋಗ ಪಡಿಸಿಕೊಂಡು ಆ ಅಪರಾಧ ದುರ್ನಡತೆಯಿಂದ ಕೆ ಆರ್ ಎಸ್ ಪಕ್ಷದ ಸದಸ್ಯರ ಮೇಲೆ ತೀವ್ರವಾದಂಥ ಹಲ್ಲೆಯನ್ನು ಮಾಡಿರುವುದು ಮತ್ತು ಬಲಪ್ರಯೋಗ ಮಾಡಿರುವುದು, ಸುಮಾರು ಎಪ್ಪತ್ತು ಮೊಬೈಲ್ಗಳನ್ನು ಅನಧಿಕೃತವಾಗಿ ಕಸಿದು ಕಸಿದುಕೊಂಡಿರುವುದು, ನಾನು ಅಶ್ಲೀಲ ಅವಾಚ್ಯ ಶಬ್ದಗಳ ನಿಂದನೆ ಮಾಡಿರುವುದು, ಈ ಈ ಥರಕ್ಕೆ ಒಂದಿಷ್ಟು ಅವ್ರ ಮೇಲೆ ಅಪಾದನೆಗಳಿವೆ. ಆ ಅಪರಾಧದ ಮೂಲಕ ಇವರು ಇಬ್ಬರು ವ್ಯಕ್ತಿಗಳಿದ್ದಾರೆ, ಆ ಮುರಳೀಧರನ್ನು ಮತ್ತು ನರೇಂದ್ರ ಬಾಬು. ಈತ ಬಹಳಷ್ಟು ದೊಡ್ಡ ಮಟ್ಟದ ಕುಳಗಳು, ಕೋಟಿ ಕೋಟಿ ಗಳಿಸಿದ ಕುಳಗಳು. ಆ ಕುಳಗಳ ಮೇಲೆ ಒಂದಿಷ್ಟು ಕಾನೂನು ಕ್ರಮ ಆಗಲಿ ಅನ್ನೋ ಹೇಳಿ ವಿಚಾರ ಇಟ್ಕೊಂಡು ನಮ್ಮ ಮೂಲಕ ನಾವು ಮಾನ್ಯ ಗೃಹ ಮಂತ್ರಿಗೆ ಈ ಪತ್ರವನ್ನು ಕೊಡ್ತಿದ್ದೀವಿ. ಜಿಲ್ಲಾಧ್ಯಕ್ಷರು ಬರಬೇಕು ಈ ಕಡೆ, ಹೌದಾ? ಹಾ ಬರ್ರಿ. ಆ ಗಣಪತಿ ನೀವು ಆ ಕಡೆ ಬರ್ರಿ, ಗಣಪತಿ ಬರ್ರಿ, ಬರ್ರಿ ಅಮಿತ್ ಅವ್ರು ಬರ್ರಿ. ಇಲ್ಲ, ಅದನ್ನ ಬ್ಯಾನರ್ ಒಂಚೂರು ಹಿಡ್ಕೊರಿ,
ಲೈವ್ ಬಂದ್ ಮಾಡಿ ಫೋಟೋ.
ಹಾಂ ಫೋಟೋ ತೆಗಿ, ಪರವಾಗಿಲ್ಲ, ಅದನ್ನ ಫೋಟೋ ಬರ್ತೀನಿ. ಹಾಂ ನಿಂದ್ರೆ
ಗಾಂಧಿ ನಿನ್ನ ದೇಶದಲ್ಲಿ, ಅಂಬೇಡ್ಕರ್ ನಿನ್ನ ರಾಷ್ಟ್ರದಲ್ಲಿ, ಕೆಆರ್ಎಸ್ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ.
ಅದೊಂದು ರಿಸೀಟ್ ಕೊಡಿ ದಯವಿಟ್ಟು, ಅದೊಂದು ಕೊಟ್ಟಿದ್ರೆ ಅಶೋಕರ ಪ್ಲೇಸ್ ಈ ಕಡೆ ತೋದ್ರಪ್ಪ, ಈ ಕಡೆ ತೋರಿ, ನೀವು ಬರ್ರಿ.
ನಾ ಬಂದೆ.
ಗಣಪತಿ ಬರಲ್ಲ, ಇಲ್ಲ ಆ ಕಡೆ ಆ ಕಡೆ ಸರ್ ಅಂದ್ರೆ ನಾನು ಬರ್ತಾರಲ್ಲ.
ಈ ಕಡೆ ಕೊಡ್ರಿ.
ಅಲ್ಲಿ ಅಲ್ಲಿ ಹಾ ಹಾ ಏನು ಧ್ವನಿಯನ್ನು ಉಳಿದಿಲ್ಲ, ಸ್ವಲ್ಪ ಧ್ವನಿ ಉಳಿದೈತಿ. ಅದ ಧ್ವನಿಯಾಗ ಈಗ ನಾವು ಒದರ್ಬೇಕಷ್ಟೇ, ಮತ್ತೇನಿಲ್ಲ. ಹೌದಾ? ಸರಿ, ಇರುವಂತ ವಿಚಾರವನ್ನ ಹೇಳ್ತಿದ್ದೀನಿ. ಈಗಾಗಲೇ ಕಳೆದ ರಾಜ್ಯದಲ್ಲಿರ್ತಕ್ಕಂಥ ಬಹುತೇಕ ಜನರಿಗೆ ಗೊತ್ತಿರುವಂತ ವಿಷಯವೇ ಏನು, ಮಾದನಾಯಕನ ಹಳ್ಳಿಯ ಅಲ್ಲಿರ್ತಕ್ಕಂಥ ಮಾದನಾಯಕನ ಹಳ್ಳಿಯ ಸುತ್ತಮುತ್ತಲು ಇರ್ತಕ್ಕಂಥ ರೈತರಿಗೆ ಅನ್ಯಾಯ ಆಗಬಾರ್ದು, ರೈತರಿಗೆ ಏನಪ್ಪ ನೇರವಾಗಿ ರೈತರು ಬಂದು ಎ ಪಿ ಎಂ ಸಿಗಳ ಮೂಲಕ ಮಾರಾಟವನ್ನ ಮಾಡ್ತಾ ಇದ್ರು. ತಾವು ಬೆಳೆದಂತ ಏನು ಏನು ವಸ್ತುಗಳಿದಾವ ಅವನ್ನ ಮಾರಾಟ ಮಾಡುವಂತ ಕೆಲಸಗಳನ್ನ ಮಾದನಾಯಕನ ಹಳ್ಳಿಯ ಭಾಗದಲ್ಲಿರ್ತಕ್ಕಂಥ ರೈತರು ಮಾಡ್ತಾ ಇದ್ರು. ಅದನ್ನ ಅಲ್ಲಿರ್ತಕ್ಕಂಥ ದಲ್ಲಾಳಿಗಳು, ಮಧ್ಯವರ್ತಿಗಳು, ಎ ಪಿ ಎಂ ಸಿಯ ಏಜೆಂಟರು ಇರ್ತಕ್ಕಂಥವ್ರು, ಅವ್ರ ಜೊತೆ ಏನಪ್ಪಾ ಅಂದ್ರೆ ಶಾಮೀಲಾಗಿರ್ತಕ್ಕಂಥ ಪೊಲೀಸರು, ಪೊಲೀಸರನ್ನು ಅವ್ರು ಒಂಥರ ರೌಡಿಗಳಿದ್ದಂಗ. ರೌಡಿಗಳು ನಿಜವಾಗ್ಲೂ ರೌಡಿತನ ಬಿಟ್ಟಾರ, ಆ ಸ್ಥಾನವನ್ನು ಇವ್ರು ತುಂಬಿಕೊಂಡಿದ್ರು ಅಷ್ಟೇ, ಮತ್ತೇನಿಲ್ಲ. ಈಗ ರೈತರಿಗೆ ಆಗ್ತಕ್ಕಂಥ ಮಧ್ಯವರ್ತಿಗಳಿಂದ ಆಗ್ತಕ್ಕಂಥ ಕೆಲವೊಂದಷ್ಟು ಏನು ಏಜೆಂಟರಿಂದ ಆಗ್ತಕ್ಕಂಥ ತೊಂದರೆಗಳನ್ನ ತಪ್ಪಿಸಬೇಕು, ಮತ್ತು ಅಲ್ಲಿ ಏಜೆಂಟ್ಗಳ ಹಾವಳಿ ತಪ್ಪಿಸ್ಬೇಕು, ರೈತರಿಗೆ ಒಂದಿಷ್ಟು ಒಳ್ಳೇದಾಗ್ಲಿ ವಿಚಾರ ಇಟ್ಟುಕೊಂಡು ಆ ಭಾಗದ ನಮ್ಮ ಪಕ್ಷದ ಕಾರ್ಯಕರ್ತರು ಎ ಪಿ ಎಂ ಸಿಯಲ್ಲಿ ದಲ್ಲಾ ಏನ್ ದಲ್ಲಾಳಿಗಳು ತಗೋ ಕಮಿಷನ್ ಕಡಿಮೆ ಮಾಡ್ಬೇಕು ಅಂತೇಳಿ ಒಂದಿಷ್ಟು ಹೋರಾಟವನ್ನ ಮಾಡಿದ್ರು. ಆ ಒಂದು ಕಾರಣಕ್ಕೋಸ್ಕರವಾಗಿ ಏನು ಎಂಜಲನ್ನ ತಿನ್ನಂತ ಕೆಲವೊಂದು ಅಧಿಕಾರಿ ವರ್ಗದವರು ಇರ್ತಾರೆ. ಯಾಕೆ ಈ ವಿಷಯವನ್ನು ಹೇಳ್ತೀನಿ ಅಂದ್ರೆ, ಯಾರು ಆಮಿಷಕ್ಕೆ ಒಳಗಾಗಿರ್ತಾರೆ ಆ ವ್ಯಕ್ತಿಗಳೇನಪ್ಪ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಹಿಡ್ಕೊಂಡು ಹೋಗಿ ಮೂರು ಜನರನ್ನ ಸ್ಟೇಷನ್ದಲ್ಲಿ ಕೂತ್ಕೊ ಏನು ಇಟ್ಕೊಳ್ತಾರೆ. ಇದನ್ನ ಪ್ರಶ್ನಿಸಿ ಯಾಕೆ ನೀವು ನಮ್ಮ ಪಕ್ಷದ ಕಾರ್ಯಕರ್ತರನ್ನ ನಿಮ್ಮ ಸ್ಟೇಷನ್ದಲ್ಲಿ ಇಟ್ಕೊಂಡಿದ್ರಿ ಯಾಕೆ ಅಂತ ಕೇಳಕ್ಕೆ ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷ ಅಂತ ರವಿ ರಘು ಜಾಣಗೇರಿ ಅವರು ಅಲ್ಲಿ ಹೋಗ್ತಾರೆ. ಹೋದ ಸಂದರ್ಭದಲ್ಲಿ ಅವರು ಮತ್ತು ಪಕ್ಷದ ಹಲವಾರು ಕಾರ್ಯಕರ್ತರ ಮೇಲೆ ಯಾವ ತರ ಅಂದ್ರೆ ಮುಗಿ ಬೀಳ್ತಾರೆ ಅಂದ್ರೆ, ಒಂದು ತರಕ್ಕೆ ನೋಡಿದ್ರೆ ಬ್ರಿಟಿಷರು ಒಂದು ಕಾಲದಲ್ಲಿ ಬಹಳಷ್ಟು ಏನಪ್ಪಾ ಅಂದ್ರ ಗೌರವತ ಏನು ಗೌರವ ಜೀವನ ನಡೆಸ್ಕೊಳ್ಳೋಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರು ಅನ್ಸುತ್ತೆ ಬ್ರಿಟಿಷರು.
ಬ್ರಿಟಿಷರ ಮನಸ್ಥಿತಿಯ ಅವ್ರಕ್ಕಿಂತ ಹೀನಾಯ ಮನಸ್ಥಿತಿ ಅವ್ರದ್ದು, ಅಷ್ಟು ಕೆಟ್ಟ ಮನಸ್ಥಿತಿಯ ಮತ್ತು ಒಂದು ಸೈಕ ಎಂತ ಹಾ ಹಿಟ್ಲರ್ ಮನೆ ಮುಸಲ್ಮಾನ್ ಚಲೋ ಐತೆ ಒಂದು ಲೆಕ್ಕಕ್ಕವ, ಹೌದಾ? ಈತನಿಗೆ ಹೆಂಗಂದ್ರೆ ನನ್ನ ಮೈ ಮೇಲೆ ಕೈ ಏನಂತಾರಲ್ಲ, ಒಂಥರಕ್ಕೆ ಕಾಕಿ ಬಟ್ಟಿ ಹಾಕಿದನಿ, ನನ್ನಿಂದ ಒಬ್ಬ ಕಳ್ಳ ರಾಜಕಾರಣಿ ಇದ್ದಾನೆ, ಈ ರಾಜ್ಯದಲ್ಲಿ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನಗೇಡಿ ಕಳ್ಳ ಕದಿಮಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ನನ್ನ ಹಿಂದಿದ್ದಾನೆ, ನನಗೇನು ಮಾಡೋಕ್ಕಾಗಲ್ಲ ಅನ್ನುವಂಥ ಕೆಟ್ಟ ಮನಸ್ಥಿತಿಯ ಕೋಟಾನುಗಟ್ಟಲೆ ದುಡ್ಡು ಗಳಿಸಿರ್ತಕ್ಕಂಥ ಅಲ್ಲಿ ಇರ್ತಕ್ಕಂಥ ಪೊಲೀಸ್ ಪಿ ಎಸ್ I ಆಗಿರ್ತಕ್ಕಂಥ ಮುರಳೀಧರ್ ಅಂತಕ್ಕಂಥ ಏನು ಅಸ್ವಸ್ಥ ಮನಸ್ಸಿನ ಮಾನಗೇಡಿ ಆತ ಏನಪ್ಪಾ ಅಂದ್ರೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರ ಮೇಲೆ ಅವ್ರನ್ನ ದಬ್ಬಾಳಿಕೆ ಮಾಡಿ ಏನು ಕಾರ್ಯಕರ್ತನ ಸ್ಟೇಷನ್ ಇಟ್ಟುಕೊಂಡು ಅವಮಾನಗೊಳಿಸುವಂತ ಕೆಲಸವನ್ನ ಮಾಡ್ತಾರೆ. ಇದು ನಾವು ಇಡೀ ರಾಜ್ಯದಲ್ಲೇ ಪಕ್ಷವನ್ನ ಕಟ್ಟಿ ಇಲ್ಲಿಗೆ ಏನು ಹತ್ತೊಂಬ ಏನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಕ್ಷ ಕಟ್ಟದಾಗ ನಾನು ಆರಂಭದಲ್ಲಿ ಬಂದಂತವನು. ಆರಂಭದಲ್ಲಿ ಬಂದು ಇಲ್ಲಿವರೆಗೂ ಏನಪ್ಪಾ ಅಂದ್ರ ಸಾವಿರ ಹತ್ತತ್ರ ಏನಂದ್ರೆ ಕೆ ಆರ್ ಎಸ್ ಪಕ್ಷದ ಮೇಲೆ ಎರಡ್ನೂರಿಂದ ಮುನ್ನೂರು ಕೇಸುಗಳಿದ್ದಾವೆ. ಮುನ್ನೂರು ಕೇಸುಗಳಿದ್ದರು ಸಟಗೆ ಇಲ್ಲಿವರೆಗೂ ಅಂಜಿಲ್ಲ, ಅಳಕಿಲ್ಲ, ಸೈನಿಕರ ಸಂಖ್ಯೆ ಕಡಿಮೆ ಆಗಿಲ್ಲ, ಕಡಿಮೆ ಆಗುದಿಲ್ಲ. ಯಾಕಂದ್ರೆ ಪಕ್ಷಕ್ಕೆ ಬರುವಂತವ್ರು ಯಾರು ಹಿಡಿದು ತಂದು ಬರತಕ್ಕಂಥ ಕಾರ್ಯಕರ್ತರಲ್ಲ ಇಲ್ಲಿ. ಇಲ್ಲಿ ಬರುವವರು ಹಿಂದೆ ಏನಪ್ಪಾ ಅಂದ್ರೆ ಏನು ಹತ್ತೊಂಬತ್ತು ನಲವತ್ತೇಳರ ಪೂರ್ವದಲ್ಲಿ ಬ್ರಿಟಿಷ್ ಜೊತೆ ಹೋರಾಟ ಮಾಡಿ ಸ್ವತಂತ್ರವನ್ನು ತಂದುಕೊಳ್ಳಕ್ಕ ಏನು ಕಾರಣೀಭೂತರ ಅಂತ ನಮ್ಮಜ್ಜ ನಿಮ್ಮಜ್ಜ ಮುತ್ತಜ್ಜರು ಏನಪ್ಪಾ ಅಂದ್ರೆ ಅಂತ ಅವಕಾಶ ಪಡೆದಿದ್ರು. ಇವತ್ತು ನಮಗಂತ ಅವಕಾಶ ಇಲ್ಲ. ಸ್ವತಂತ್ರಕ್ಕಾಗಿ ಹೋರಾಡಬೇಕು, ನಾವು ಏನಾದ್ರೂ ಮಾಡಬೇಕು ಅಂದ್ರೆ ಅಂತ ಅವಕಾಶ ಇಲ್ಲ. ಆ ಒಂದು ನಾವು ಇವತ್ತು ನಮಗೊಂದು ಪುಣ್ಯ ಇದು. ನಮ್ಮ ಅಜ್ಜ ಮಾಡಿದಂತ ತ್ಯಾಗ ಬಲಿದಾನಗಳನ್ನ ಇವತ್ತು ಕೆ ಆರ್ ಎಸ್ ಪಕ್ಷದ ಹಳದಿ ಸೈನ್ಯ ಹಾಕೊಂಡು ನಾವು ಯಾರ ವಿರುದ್ಧ ಹೋರಾಟ ಮಾಡ್ತೀವಿ ಅಂದ್ರೆ ನಮ್ಮ ವಿರುದ್ಧ ನಾವು ಮಾಡ್ಬೇಕೈತಿ. ಯಾರು ಅಂದ್ರೆ ಯಾರು ಅವ್ರು, ಹೌದಾ? ಎಲ್ಲ ಇಲಾಖೆಯಲ್ಲಿ ನಲವತ್ತೆರಡು ಇಲಾಖೆಯಲ್ಲಿ ಕಳ್ಳರು ಕದಿಮರು ಅವರೇ ಕೂತ್ಕೊಂಡರು. ಮತ್ತೆ ಎಲ್ ಬಹುತೇಕ ಆ ಥರ ಜನ ಇರುದಿಲ್ಲ. ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಅಂದ್ರೆ ಅಲ್ಲಿ ನೂರು ಜನ ಸಿಬ್ಬಂದಿಗಳಿದ್ರೆ ನೂರು ಜನರಲ್ಲಿ ಬಹುತೇಕ ತೊಂಬತ್ಮೂರು ಪರ್ಸೆಂಟೇಜ್ ಚಲೋನೇ ಇರ್ತಾರೆ. ಒಂದು ಏಳು ಜನ ಆರು ಏಳು ಜನ ಬರೀ ಕೆಲಸನೇ ಇದೆ. ಅವ್ನು ಪಿ ಎಸ್ ಐನ ಹಂಚ್ಕೋಬೇಕು, ಸಿ ಪಿ ಐನ ಹಂಚ್ಕೊಳ್ಬೇಕು, ಅವನೇನು ಚೇಲಾಗಿ ಹೋಗೋದು, ಅವ್ನ ಕಡೆ ಏನಪ್ಪ ಅಂದ್ರೆ ಮಂತ್ಲಿ ಹಿಂದಿಂದ ಇದು ಬಾಕ್ಲಿ ಕೊಡೋದು ಮಾಡೋದು. ತೊಂಬತ್ಮೂರು ಪ್ರತಿಶತ ಏನಪ್ಪ ಜನ ಒಳ್ಳೆ ಜನನೇ ಇದ್ದಾರೆ. ಯಾಕಂದ್ರೆ ನನ್ನ ತಂಗಿನೂ ಡಿ ಎಸ್ ಪಿ ಅದಾಳ, ನಾನು ಹೇಳ್ ನನ್ನ ತಂಗಿನೇ ಡಿ ಎಸ್ ಪಿ ಅದಾಳ. ನನಗೆ ಗೊತ್ತಿದೆ ಇಲಾಖೆಯಲ್ಲಿ ಒಳಗಡೆ ಇರುವಂಥ ಎಲ್ಲ ವಿಚಾರಗಳು ನನಗೆ ಗೊತ್ತಿದ್ದಾವೆ. ಯಾಕಂದ್ರೆ ದೊಡ್ಡ ಮಟ್ಟದ ನನ್ನ ಗೆಳೆಯರು ಒಂದು ಇಪ್ಪತ್ತ್ ಮೂವತ್ತು ಜನ ತಹಶೀಲ್ದಾರ್ ಇದ್ದಾರೆ, ನನ್ನ ಗೆಳೆಯರು ಆತ್ಮೀಯರು ಬಹಳಷ್ಟು ಜನ ಇದ್ದಾರೆ. ಹಾಗಾಗಿ ಇಲಾಖೆ ದೊಡ್ಡ ಮಟ್ಟದ ಕುಳಗಳು ಹೇಗೆಲ್ಲ ವರ್ತನೆ ಮಾಡ್ತವೆ, ತಳ ಹಂತದ ಪೊಲೀಸ್ ಅಧಿಕಾರಿಗಳನ್ನ ಹೇಗೆಲ್ಲ ಯೂಸ್ ಮಾಡಿಕೊಂಡು ಮೈಮೇ ಬಂದ್ರೆ ಅವ್ರನ್ನ ದುಬುಕ ತಗೊಂಡು ಸೈಡ್ ಸೈಡ್ ಸಾರ್ ಬರ್ತಾರೆ ಕಲಾಸ್. ಇಷ್ಟು ಕೆಟ್ಟ ಮನಸ್ಥಿತಿಯಲ್ಲಿ ಇದ್ದಾರೆ, ಹೌದಾ? ಹೀಗಾಗಿ ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಆದಂತಹ ಹಲ್ಲೆಯನ್ನ ಖಂಡಿಸಿ ಇವತ್ತಿಗೆ ಹತ್ತು ದಿನ ಆಯ್ತು, ನಿನ್ನೆ ಒಂಬ ಹತ್ತು ದಿನ ಆಯ್ತು. ಮೂವತ್ತೊಂದು ಜಿಲ್ಲೆಗಳಲ್ಲಿ ನಾವು ಇದನ್ನ ಜನರಿಗೆ ಎಚ್ಚರಗೊಳ್ತಿದ್ವಿ. ಮಾನ್ಯ ಏನು ಗೃಹ ಮಂತ್ರಿಗಳಾಗಿರ್ತ ಪರಮೇಶ್ವರ್ ಅವರು ಏನು ಬಹಳ ಹಿರಿಯರಿದ್ದೀರಿ, ಒಂದಿಷ್ಟು ಅನುಭವಸ್ಥರಿದ್ದೀರಿ, ಇಂಥವ್ರನ್ನ ಒಂದಿಷ್ಟು ತಾವು ತಕ್ಕ ಮಟ್ಟಿಗೆ ಶಿಕ್ಷೆ ಕೊಡಿಸ್ರೆ ಅಥವಾ ಅಮಾನತುಗೊಳಿಸ್ರೆ ಮುಂದೆ ಬರುವಂತ ಜನ ಈ ತರ ನಡ್ಕೊಳ್ಬಾರ್ದು, ಕಾನೂನನ್ನ ಚೌಕಟ್ಟಿನಲ್ಲಿ ನಾವು ನಾವೆಲ್ಲ ಇರಬೇಕು ಅನ್ನುವಂಥ ವಿಚಾರ ಅವ್ರಿಗೆ ಬರ್ತೈತಿ. ಹಾಗಾಗಿ ಮಾನ್ಯ ಗೌರವ ಅಂತ ನಾನು ಗೃಹ ಸಚಿವರಲ್ಲಿ ಕೇಳ್ಕೊಳ್ತೀನಿ ಕೈ ಮುಗಿದು, ತಾವು ಹಿರಿಯರಿದ್ದೀರಿ, ಹಾಗಾಗಿ ಏನಪ್ಪಾ ಅಂದ್ರ ನೀವು ಜನ ಅಂತಾರೆ ಏನು ಮಾತಾಡೋದಿಲ್ಲ ಮಾಡೋದಿಲ್ಲ ಅಂತ ಹೇಳಿ, ಅದೇನೋ ಇರ್ಲಿ, ನಿಮ್ಮ ವ್ಯಾಪ್ತಿಯೊಳಗೆ ನೀವು ಒಂದಿಷ್ಟು ಒಳ್ಳೆ ಕೆಲಸ ಮಾಡ್ತಿದ್ರಿ. ಹಾಗಾಗಿ ತಮ್ಮಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೀನಿ, ದಯವಿಟ್ಟು ಏನು ಮುರಳೀಧರ ಮತ್ತು ಇವ ಯಾವ ನರೇಂದ್ರ ಬಾಬು, ಇವನು ಯಾವ ಬಾಡಿ ಆಡಿ ಬಾಬು ಇದ್ದಂಗ ಅದಾನ ಒಂಥರ. ಈ ಬಾಬು ಏನಪ್ಪಾ ಅಂದ್ರ ಆ ಒಂದು ಏನಪ್ಪಾ ಹೆಲ್ಮೆಟ್ಗೆ ಏನಪ್ಪಾ ಫೈನ್ ಹಾಕ್ತಾರೆ. ಯಾವ ತರ ಫೈನ್ ಹಾಕ್ತಾರೆ ಪುಣ್ಯಾತ್ಮ ಅಂದ್ರೆ, ಹ್ಞೂ ಸರ್ ನಮಸ್ಕಾರ, ಮನೆಗೆ ತೊಗೊಳಕ್ಕೆ ಬಂದಿದ್ದೀರಾ? ಹಾಂ ಆಯ್ತು, ಒಂದು ಎರಡು ನಿಮಿಷ ಏನಪ್ಪ ಅಂದ್ರೆ ಹೌದಾ ಮುಗಿಸ್ಬಿಡೋಣ ಸರ್. ಹೌದಾ ಸರಿ,
ಸರ್, ಮನವಿ ಕೊಟ್ಟು ಬಿಡ್ರಿ ತಾವು.
ಅದು ವಿಸಿ ಸಾಹೇಬ್ರು ವಿಸಿ ತೊಗೊಳತ್ತೀರಿ ಅದು.
ಹಾಂ ಹೌದ್ರಿ ಸರಿ ಆಯ್ತು, ಒಳ್ಳೆ. ಅವರು ಯಾರು ನಮ್ಗೆ ಗೊತ್ತಾಗ್ಲಿಲ್ಲ.
ಎ ಸಿ ಸಾಹೇಬ್ರು.
ಎ ಸಿ ಸಾಹೇಬ್ರು ಬಂದಿರಿ, ಒಳ್ಳೆ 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 ಆಯ್ತು. ಅದು ಮನೆ ತೋಟಪ್ಪ, ನಾವು ನಂತರದಲ್ಲಿ ಮಾತಾಡ್ತೀವಿ. ಅವ್ರ ಅಧಿಕಾರಿಗಳು ಅವ್ರ ಮೀಟಿಂಗ್ದಲ್ಲಿದ್ದಾರೆ, ನಾವು ಅವ್ರಿಗೆ ಎಲ್ಲರಿಗೆ ತೊಂದರೆ ಮಾಡೋ ಉದ್ದೇಶ ಇಲ್ಲ. ನಮ್ಮ ವಿಚಾರ ಅಂದರೆ ಒಂದಿಷ್ಟು ಸುಸೂತ್ರವಾಗಿ ನಡೀಲಿ ಅನ್ನುವಂಥ ವಿಚಾರ. ಅದೇ ಅಧ್ಯಕ್ಷರು ಬರ್ರಿ. ಹಾಂ ಹಾಂ ಬರ್ರಿ, ಜಿಲ್ಲಾಧ್ಯಕ್ಷರು ಬರ್ರಿ, ಗಣಪತಿ ಅವ್ರು ಬರ್ರಿ. ಅಲ್ಲ, ಹಾಂ ಇದು ಮನವಿ ಪತ್ರವನ್ನು ಮೊದಲು ಓದಿ ತಂದು ಕೊಟ್ಟು.